ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಭಾರತದ ಆಟಗಾರರು ಆಸ್ಪತ್ರೆಗೆ ದಾಖಲು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಎರಡನೇ ಒಡಿಐ ಪಂದ್ಯ ಕೊಲಂಬೋದಲ್ಲಿ ನಡೀತು. ಇನ್ನೂರ ನಲವತ್ತು ರನ್ಗಳನ್ನು ಚೇಸ್ ಮಾಡೋದರಲ್ಲಿ ಎಡವಿ ಕೇವಲ ಇನ್ನೂರ ಹತ್ತು ರನ್ಗಳಿಗೆ ಆಲ್ಔಟ್ ಆದರು ಅಂತ ಹೇಳ್ಬೋದು ನಮ್ಮ ಭಾರತ ತಂಡ. ಅದಲ್ಲದೆ ಈ ಪಂದ್ಯದಲ್ಲಿ ಸ ಹೀನಾಯ ಸೋಲನ್ನ ಮಾಡಿದ್ರು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಎಲ್ಲ ವಿಕೆಟ್ಗಳನ್ನು ಸ್ಪಿನ್ನರ್ಸಿಗೆ ಕೊಟ್ಟರು. ಅದೇ ರೀತಿ ಅವರು ಬೆಸ್ಟಾಗಿ ಬೌಲಿಂಗ್ ಮಾಡಿದ್ರು, ಬ್ಯಾಟಿಂಗು ಕೂಡ ಲೋವರ್ ಮಿಡ್ಲ್ ಆರ್ಡರ್ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಆದರೆ ನಿನ್ನೆ ಮ್ಯಾಚ್ ಮುಗಿದ ಮೇಲೆ ಒಂದು ದೊಡ್ಡ ಜಗಳ ಆಗಿತ್ತು. ಇಷ್ಟು ದಿವಸ ಫ್ಯಾನ್ಸ್ ಫ್ಯಾನ್ಸ್ ನಡುವೆ ಜಗಳ ಆದರೆ ಈಗ ಟೀಮ್ ಟೀಮ್ನ ನಡುವೆ ಜಗಳ ಆಯಿತು ಅಂತ ಹೇಳ್ಬೋದು. ಏನಪ್ಪ ಜಗಳ ಅನ್ನೋದನ್ನ ಸಂಪೂರ್ಣ ಮಾಹಿತಿ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿನ್ನೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಟೀಮ್ ಇಂಡಿಯಾ ಬ್ಯಾಟಿಂಗ್ ಆಡೋದಕ್ಕೆ ಹಲವಾರು ಡಿಸಿಷನ್ ಸ್ವಲ್ಪ ರಾಂಗ್ ಆಯಿತು ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ವಿರಾಟ್ ಕೊಹ್ಲಿಯರ ಒಂದು ಥಿನ್ ಎಡ್ಜ್, ಅದು ನೋಡೋದಾದರೆ ಕ್ಲೀನಾಗಿ ನೋಡೋದಾದರೆ ಅದು ಬ್ಯಾಟಿಗೆ ಟಚ್ ಆಗಿರಲಿಲ್ಲ. ಆದರೂ ಕೂಡ ಅಲ್ಟ್ರಾ ಎಡ್ಜಲ್ಲಿ ಅದು ಬ್ಯಾಟಿಗೆ ಟಚ್ ಆಗಿದೆ ಅಂತ ಕೊಟ್ಟರು. ಅದಕ್ಕೂ ಕೂಡ ಶ್ರೀಲಂಕಾ ಫ್ಯಾನ್ಸ್ ಅಂದರೆ ಬೇಜಾರಾದರು ಅಂತ ಹೇಳೋದು, ಪ್ಲೇಯರ್ಸು ಕೂಡ ಬೇಜಾರಾದರು. ಅದಾದ ನಂತರ ಒಂದು ಡಿಸಿಷನ್ನ ಕೊಡ್ತಾರೆ, ನಮ್ಮ ಟೀಮ್ ಇಂಡಿಯಾ ಪ್ಲೇಯರ್ ಒಬ್ಬ ಔಟ್ ಆಗಿರಲ್ಲ, ಆದರೆ ಔಟ್ ಅಂತ ಕೊಡ್ತಾರೆ. ಇದ್ರ ಬಗ್ಗೆ ಡಿಸಿಷನ್ ಸ್ವಲ್ಪ ರಾಂಗ್ ಆಯಿತು ಅಂತ ಹೇಳ್ಬೋದು. ಅದಕ್ಕೆ ಗೌತಮ್ ಗಂಭೀರ್ ಅವರು ಅಂಪೈರ್ ಹತ್ರ ಬಂದು ಸ್ವಲ್ಪ ಜಗಳ ಆಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಅಲ್ಲಿ head coach, Sri Lanka head coach ಕೂಡ ಬಂದು ಸ್ವಲ್ಪ ವಾಗ್ವಾದ ನಡೀತಾರೆ. ಗೌತಮ್ ಗಂಭೀರ್ ಮತ್ತು ಸನತ್ ಜ ಜಯಸೂರ್ಯ ನಡುವೆ ಸ್ವಲ್ಪ ವಾಗ್ವಾದ ನಡೆಯುತ್ತೆ ಅಂತ ಹೇಳ್ಬೋದು. ಇದಕ್ಕೋಸ್ಕರ ದೊಡ್ಡ ಜಗಳ ನಿನ್ನೆ ನಡೀತು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.